ದಸರಾ ಪ್ರಯುಕ್ತ ಮಾವುತ ಕಾವಾಡಿಗಳಿಗೆ ಸಚಿವ ಈಶ್ವರ್ ಖಂಡ್ರೆ ಕಿಟ್ ವಿತರಿಸಿದ್ರು. ಈ ವೇಳೆ ಗಜಪಡೆ ಸಚಿವರಿಗೆ ಹೂ ನೀಡುವುದು ವಿಶೇಷವಾಗಿತ್ತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಖಂಡ್ರೆ, ಎರಡ್ ಸಾವಿರದ ಇಪ್ಪತ್ತೈದರ ದಸರಾ ಸಡಗರ ವಿಜೃಂಭಣೆಯಿಂದ ಆಗ್ತಿದೆ ಅಂದ್ರು. ಕಾರ್ಯಾಚರಣೆ ಸಾಮರ್ಥ್ಯ ಇರೋದು ಕರ್ನಾಟಕಕ್ಕೆ ಮಾತ್ರ. ನೆರೆಯ ರಾಜ್ಯದವರು ಬಂದು ನಮ್ಮ ಕುಮ್ಕಿ ಆನೆಗಳನ್ನ ಕೇಳ್ತಾರೆ. ಇದು ರಾಜ್ಯದ ಘನತೆ ಗೌರವವನ್ನ ಹೆಚ್ಚಿಸಿದೆ. ಸರ್ಕಾರ ಬಂದ ಮೇಲೆ ಅರಣ್ಯ ಕ್ಷೇತ್ರ ಹೆಚ್ಚು ಮಾಡಲು ಬೇಕಾದ ಕ್ರಮ ಕೈಗೊಳ್ಳಲಾಗಿದೆ ಅಂದ್ರು. ಇನ್ನು ಆನೆ ಬಳಿ ರೀಲ್ಸ್ ಮಾಡೋರಿಗೆ ಅವಕಾಶ ಇಲ್ಲ ಅಂತ ತಿಳಿಸಿದ್ರು. ಚಾಮರಾಜನಗರದಲ್ಲಿ ದಸರಾ ಆಚರಣೆಗೆ ಸಿಎಂ ಸಿದ್ದರಾಮಯ್ಯ ವಿರೋಧ ವ್ಯಕ್ತಪಡಿಸಿದ್ರು. ಆದರೆ ಸರ್ಕಾರಕ್ಕೆ ಸೆಡ್ಡು ಹೊಡೆದ ಜಿಲ್ಲಾ ಯುವ ಕಲಾವಿದರ ಬಳಗ ಸಾಂಸ್ಕೃತಿಕ ದಸರಾ ಮೆರವಣಿಗೆ ನಡೆಸಿದ್ದಾರೆ. ಮೆರವಣಿಗೆಗೆ ಕೊಳ್ಳೇಗಾಲ ಶಾಸಕ ಎಆರ್ ಕೃಷ್ಣಮೂರ್ತಿ ಚಾಲನೆ ನೀಡಿದ್ರು. ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್ ಸಾಥ್ ಕೊಟ್ರು. ಮೆರವಣಿಗೆಯಲ್ಲಿ ವೀರಗಾಸೆ, ಡೊಳ್ಳು ಕುಣಿತ, ಗೊರವರ ಕುಣಿತ, ಕಂಡಾಯ, ಛತ್ರಿ ಚಾಮರ ಮೊದಲಾದ ಕಲಾ ತಂಡಗಳು ಭಾಗಿಯಾಗಿದ್ವು. ಮೈಸೂರಿನ ಜೊತೆಗೆ ಶ್ರೀರಂಗಪಟ್ಟಣ, ಕೊಡಗು, ತುಮಕೂರು, ಮಂಗಳೂರಿನಲ್ಲಿ ದಸರಾ ಆಚರಣೆ ಮಾಡಲಾಗ್ತಿದೆ. ಚಾಮರಾಜನಗರದಲ್ಲೂ ದಸರಾ ಆಚರಣೆಗೆ ಸಿಎಂಗೆ ಮನವಿ ಮಾಡಿದ್ವಿ, ಯಾಕೋ ಗೊತ್ತಿಲ್ಲ ಈ ಬಾರಿ ಅವಕಾಶ ಕೊಟ್ಟಿಲ್ಲ. ಹಾಗಾಗಿ ಕಲಾವಿದರೇ ಸ್ವಯಂ ದಸರಾ ಆಚರಣೆಗೆ ಮುಂದಾಗಿದ್ದಾರೆ. ಯಾವುದೇ ಅಪೇಕ್ಷೆ ಇಲ್ಲದೆ ಸ್ವಯಂ ಪ್ರೇರಿತರಾಗಿ ಮೆರವಣಿಗೆ ನಡೆಸುತ್ತಿದ್ದಾರೆ. ಕಲಾವಿದರನ್ನ ಮೆಚ್ಚಲೇಬೇಕೆಂದು ಶಾಸಕರು ತಿಳಿಸಿದ್ರು. ಮುಂದಿನ ವರ್ಷದಿಂದಾದ್ರೂ ದಸರಾ ಆಚರಣೆಗೆ ಸರ್ಕಾರಕ್ಕೆ ಮನವಿ ಮಾಡ್ತೇನೆಂದ್ರು. ಮಂಡ್ಯ ಜಿಲ್ಲೆಯ ಮದ್ದೂರು ಗಣೇಶ ಮೆರವಣಿಗೆ ಮೇಲೆ ಕಲ್ಲು ತೂರಾಟ ನಡೆಸಿದ್ದು ಪ್ರೀ ಪ್ಲಾನ್ ಅನ್ನೋದು ತನಿಖೆಯಿಂದ ಬಟ ಬಯಲಾಗಿದೆ. ಟಾರ್ಗೆಟ್ ಮಾಡಿದ್ದು ಒಂದು ಕಲ್ಲು ತೂರಿದ್ದೇ ಮತ್ತೊಂದು ಗಣೇಶನ ಮೇಲೆ ಅನ್ನೋ ಸತ್ಯ ಬೆಳಕಿಗೆ ಬಂದಿದೆ. ಇದರೊಂದಿಗೆ ಈ ಪ್ರಕರಣಕ್ಕೆ ಮತ್ತೊಂದು ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಪ್ಲಾನ್ ಮಾಡಿದ್ದ ಗಣೇಶ ಮೆರವಣಿಗೆ ಬಿಟ್ಟು ಬೇರೊಂದು ಗಣೇಶನ ಮೇಲೆ ಕಲ್ಲೆಸೆತವಾಗಿದೆ. ಚೆನ್ನೇಗೌಡ ಬಡಾವಣೆಯ ಸ್ವಾಮಿ ಎಂಬಾತ ಹಿಂದೂ ಯುವಕರ ಬಳಗ ಕಟ್ಕೊಂಡಿದ್ದಕ್ಕೆ ಮುಸ್ಲಿಂ ಯುವಕರಿಗೆ ಸಹಿಸಲಾಗಲಿಲ್ಲ. ಆದ್ರಿಂದ ಸ್ವಾಮಿ ನೇತೃತ್ವದಲ್ಲಿ ಕೂರಿಸಿದ್ದ ಗಣೇಶ ಮೂರ್ತಿ ಮೇಲೆ ಕಲ್ಲು ತೂರಲು ಪ್ಲಾನ್ ಮಾಡಿಕೊಂಡಿದ್ದಾರೆ. ಆದರೆ ಒಂದು ವಾರಕ್ಕೂ ಮುನ್ನವೇ ಬಿಟ್ಟ ರಾಮ್ ರಹೀಂ ನಗರದ ಗಣೇಶ ಮೇಲೆ ಕಲ್ಲು ತೂರಾಟ ನಡೆಸಲಾಗಿದೆ. ಸದ್ಯ ಕಲ್ಲು ತೂರಿದ್ದ ಮೂವತ್ತೆರಡು ಆರೋಪಿಗಳನ್ನ ಬಂಧಿಸಲಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.